ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲದ ಬೆಲೆ ಇಳಿಕೆಯಾಗಿದ್ದರೂ ಪೆಟ್ರೋಲ್ ಹಾಗೂ ಡೀಸೆಲ್ ಬೆಲೆ ಏರಿಕೆ ಮಾಡಲಾಗಿದೆ. ಕಳೆದ 10 ವರ್ಷದ ಹಿಂದೆ ಇದ್ದ ಇಂಧನದ ಬೆಲೆಯು ಇದೀಗ ದುಪ್ಪಟ್ಟಾಗಿದೆ. ಇದರಿಂದ ಸಾರ್ವಜನಿಕರ ಜೇಬಿಗೆ ಕತ್ತರಿ ಬೀಳುತ್ತಿದ್ದು, ಸರ್ಕಾರದ ಈ ನಿಲುವನ್ನು ಖಂಡಿಸಿ ಪ್ರತಿಭಟನೆ ಮಾಡುತ್ತೇವೆ ಎಂದು ಜಿಲ್ಲಾ ಕಾಂಗ್ರೆಸ್ ವಕ್ತಾರ ಕೆ. ಶಂಭುಶೆಟ್ಟಿ ಹೇಳಿದರು.
ಕೇಂದ್ರ ಸರ್ಕಾರ ಆರ್ಥಿಕ ನೀತಿಯಿಂದ ದಿನಬಳಕೆಯ ವಸ್ತುಗಳ ಬೆಲೆ ಏರಿಕೆಯಾಗುತ್ತಿದೆ. ಅಲ್ಲದೆ ಬ್ಯಾಂಕಿನಲ್ಲಿ ಹಣ ತೆಗೆಯಲು ಕೂಡ ಮಿತಿ ಮಾಡಲಾಗಿದೆ. ಯಾವುದೇ ಬ್ಯಾಂಕಿನ ಎಟಿಎಂನಿಂದ ತಿಂಗಳಿಗೆ 5 ಬಾರಿ ಹಾಗೂ ಬೇರೆ ಎಟಿಎಂಗಳಿಂದ 3 ಬಾರಿ ಮಾತ್ರ ಹಣ ತೆಗೆಯಲು ಉಚಿತ ಅವಕಾಶ ಮಾಡಲಾಗಿದೆ. ಇದಕ್ಕಿಂತ ಹೆಚ್ಚು ಬಾರಿ ಉಪಯೋಗಿಸಿದರೆ ಪ್ರತಿ ಬಾರಿಗೂ 23 ರೂಪಾಯಿನಂತೆ ಶುಲ್ಕ ವಿಧಿಸಲಾಗುತ್ತದೆ. ಇದು ಬಡವರಿಗೆ ಹೊರೆಯಾಗುವುದಲ್ಲದೆ ಶ್ರೀಮಂತರಿಗೆ ಮಾತ್ರ ಬ್ಯಾಂಕ್ ವ್ಯವಹಾರ ಸಾಧ್ಯ ಎನ್ನುವಂತೆ ಮಾಡಿದೆ. ಇವುಗಳೊಂದಿಗೆ ಚೆಕ್ ಪುಸ್ತಕ, ಬ್ಯಾಂಕ್ ಸ್ಟೇಟ್ಮೆಂಟ್ಗಳಿಗೆ ಶುಲ್ಕ ವಿಧಿಸಲಾಗಿದೆ ಎಂದು ಅಸಮಾಧಾನ ಹೊರಹಾಕಿದರು.
ತಪ್ಪು ನಿಮ್ಗೆ ಗೊತ್ತಿರ್ಬೋದು. ಈಗೆಲ್ಲ ಈಗ ಪ್ರಸ್ತುತ ಕುಕ್ಕಿಂಗ್ ಗ್ಯಾಸ್ ಮೇಲೆ, ಸಿಲಿಂಡರ್ ಮೇಲೆ 50 ರೂಪಾಯಿ ಹೆಚ್ಚು ಚಾರ್ಜ್ ಮಾಡ್ತಾರೆ. 2014ರಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರ ಬಿಟ್ಟುಕೊಡುವಾಗ ಕ್ರೂಡ್ ಆಯಿಲ್ ಪ್ರೈಸ್ ಎಷ್ಟಿತ್ತು? 100ಕ್ಕಿಂತ ಹೆಚ್ಚಿತ್ತು. ಆಗ 442 ರೂಪಾಯಿ ಅಡುಗೆ ಅನಿಲ ಬೆಲೆ 14.2 ಕೆಜಿ. ಈಗ 69 ರೂಪಾಯಿಗೆ ಬಂದಿದೆ ಲೇಟೆಸ್ಟ್ ಆಗಿ ಕ್ರೂಡ್ ಆಯಿಲ್. ನಮ್ದು 1050 ಈಗ ಬೆಲೆ. ಯಾಕೆ ಕಾರಣ? ಏನ್ ಕಾರಣ ಇದಕ್ಕೆ? ಬೇಸ್ ಪ್ರೈಸ್ ಇದೆ, ಡಿಸ್ಟ್ರಿಬ್ಯೂಟರ್ಸ್ ಇದಿದೆ, ಏನು ಅವರ ಸರ್ವಿಸ್ ಇದೆ, 5% GST ಇದೆ, ಇಷ್ಟೇ, ಅದರಲ್ಲಿ ಬೇರೆ ಏನಿಲ್ಲ. ಆದರೂ ಕ್ರೂಡ್ ಪ್ರೈಸ್, ಆ ಕ್ರೂಡ್ ಆಯಿಲ್ ಪ್ರೈಸ್ 69ಗೆ ಇಳಿದಿದ್ರು. ಆಗ $102 ಇದ್ರು ನಾವು ಎಷ್ಟು ಕೊಡ್ತಿತ್ತು? 442 ರೂಪಾಯಿ ಕೊಡ್ತಿತ್ತು. ಈಗ ಅದು ಲೇಟೆಸ್ಟ್ ಆಗಿ ಈಗ 60, ನಾನು ಕರೆಕ್ಟ್ ಆಗಿ ಫ್ಯಾಕ್ಟ್ ಅಂಡ್ ಫಿಗರ್ ಹೇಳ್ತಾ ಇದ್ದೇನೆ. ಈಗ latest $69 crude oil price decrease ಆಗಿದೆ. ಆ ಪ್ರಕಾರ ಇದು ತರಬೇಕಿತ್ತು. ಮೊನ್ನೆ ತಪ್ಪು ಹೇಳಿದಾರ ಅಥವಾ ಕೆಲವು ಮೀಡಿಯಾದಲ್ಲಿ ಬಂದದ್ದ ವಿಜಯೇಂದ್ರ ಹೇಳ್ತಾ ಇದ್ದಾರೆ, ಇಷ್ಟು ಹೈ ಕ್ರೂಡ್ ಆಯಿಲ್ ಪ್ರೈಸ್ ಇರುವಾಗ ಒಂದು ವೇಳೆ ರಾಹುಲ್ ಗಾಂಧಿ ಪ್ರೈಮ್ ಮಿನಿಸ್ಟರ್ ಆಗ್ತಿದ್ರೆ ಕುಕ್ಕಿಂಗ್ ಗ್ಯಾಸ್ 2500ಕ್ಕೆ ಹೋಗ್ತಿತ್ತು ಅಂತೇಳಿ. ಅದು ನಿಮಗೆಲ್ಲ ಗೊತ್ತಿತ್ತು. ಅದರ ಮೇಲೆ ಯಾರು ಕಮೆಂಟ್ ಮಾಡಿದ್ದಾರೆ, ಯಾವ ಚಾನೆಲ್ನಲ್ಲಿ ಅದು ಕಮೆಂಟ್ ಆಗಿದೆ ಅಂತೇಳಿ. ಇದು ವಸ್ತುಸ್ಥಿತಿ, ಅವರಿಗೆ ಗೊತ್ತಿಲ್ಲ ಕ್ರೂಡ್ ಆಯಿಲ್ ಪ್ರೈಸ್ ಇವತ್ತು ಎಷ್ಟಿದೆ ಅಂತೇಳಿ. ಮತ್ತೊಂದು ಕ್ರೂಡ್ ಮೊನ್ನೆ ಡೀಸೆಲ್ ಮತ್ತು ಇದಕ್ಕೆ ಯಾವುದಕ್ಕೆ ಪೆಟ್ರೋಲ್ಗೆ ಅದೊಂದು ವಿಶೇಷ ಇದೆ, 2 ರೂಪಾಯಿ ಜಾಸ್ತಿ ಮಾಡಿದ್ರು. ಅದು ಹೇಳುದು ಕಸ್ಟಮರ್ಸ್ಗೆ ಎಫೆಕ್ಟ್ ಇಲ್ಲ, ಅದರಲ್ಲಿ ಕಸ್ಟಮರ್ಸ್ಗೆ ಎಫೆಕ್ಟ್ ಇಲ್ಲ. 2 ರೂಪಾಯಿ ಜಾಸ್ತಿ ಮಾಡಿದ್ದೇವೆ, ಆದರೆ ಕಸ್ಟಮರ್ಸ್ಗೆ ಇಲ್ಲ ಅಷ್ಟೇ. 102 ಇದ್ದದ್ದು 102. ಏನಾಯ್ತು? ಅರ್ಥ ಏನು ಇದ್ರದ್ದು? 102 ಇತ್ತು, ಕ್ರೂಡ್ ಆಯಿಲ್ ಪ್ರೈಸ್ ಡೌನ್ ಆಯಿತು, ಆಟೋಮೆಟಿಕಲಿ ಬೇಸ್ ಪ್ರೈಸ್ ಕಡಿಮೆ ಆಗಲೇಬೇಕು. ಬೇಸ್ ಪ್ರೈಸ್ ಕಡಿಮೆ ಆದರೆ ಆಟೋಮೆಟಿಕಲಿ ಅದರ ಪ್ರಯೋಜನ ಯಾರಿಗೆ ಹೋಗಬೇಕು?
ಇವರೇ ಹೋಗ್ಬೇಕು, ಕಸ್ಟಮರ್ಸ್ಗೆ ಹೋಗ್ಬೇಕು. ರಿಟೈಲ್ ಬೇಸ್ ಪ್ರೈಸ್ ಕಡಿಮೆ ಆದ ಕೂಡಲೇ ಕಸ್ಟಮರ್ಸ್ಗೆ ಹೋಗ್ಬೇಕು. ಇಮ್ಮಿಡಿಯೇಟ್ ಆಗಿ ಇವ್ರಿಗೆ ಏನು ಮಾಡಿದ್ರು ಅದನ್ನು ಅಲ್ಲಿ ಈಗ ಯಾರಿಗೆ? ಡೀಲರ್ಸಿಗೆ ಕಂಪನಿಯಿಂದ ಕಡಿಮೆ ರೇಟಿಗೆ ಸಿಗ್ತದೆ ಅಮೌಂಟು. ಇದು ಯಾವುದು ನಿಮ್ಮ ಕ್ರೂಡ್ ಆಯಿಲ್ ಕಡಿಮೆ ಪ್ರೈಸಿಗೆ ಸಿಕ್ಕಿದ್ರು ಅವರು ಕಡಿಮೆ ಪ್ರೈಸಿಗೆ ಇಲ್ಲಿ ಮಾರಬೇಕು. ಅವರಿಗೆ ಇವರು 2% ಎಷ್ಟು ಸೆಂಟ್ರಲ್ ಟ್ಯಾಕ್ಸ್ ಹೆಚ್ಚು ಮಾಡಿದ್ರು, 2 ರೂಪಾಯಿ. ಇದು ಸೆಂಟ್ರಲ್ 2 ರೂಪಾಯಿ ಪರ್ ಲೀಟರ್ಗೆ ಹೆಚ್ಚು ಮಾಡಿದ್ರು. ಯಾರು ಎಕ್ಸೈಸ್ ಡ್ಯೂಟಿ ಅದನ್ನು ಅವರಿಗೆ ಬೆನಿಫಿಟ್ ಯಾರಿಗೆ? ಡೀಲರ್ಸ್ ಸೆಂಟ್ರಲ್ ಗೌರ್ಮೆಂಟ್ ಕಟ್ಟಬೇಕು. ಕಾಂಪೆನ್ಸೇಟಿಂಗ್ ಅಲ್ಲೇ ಕಾಂಪೆನ್ಸೇಟಿಂಗ್, ಪರ್ಟಿಕ್ಯುಲರ್ ವರ್ಡಿಂಗ್ ಅದು ಕಾಂಪೆನ್ಸೇಟಿಂಗ್. ಆ ಬೇಸ್ ಪ್ರೈಸ್ ಕಡಿಮೆ ಆದದ್ದು ಇಲ್ಲಿ ಇವರಿಗೆ ಗ್ರಾಸ್ ರೂಟ್ ಲೆವೆಲ್ಗೆ ಸಿಗಬೇಕಿತ್ತು, ಇಲ್ಲಿ ಅದು ಸಿಗಲಿಲ್ಲ. ಇಷ್ಟು ಈ ರೀತಿಯ ಎಕನಾಮಿಕ್ಸ್ ಟೋಟಲ್ ಬಡ ಜನ, ಜನಸಾಮಾನ್ಯ ಇದರಿಂದ ಎಫೆಕ್ಟ್. ಕುಕಿಂಗ್ ಗ್ಯಾಸ್ ಆಯಿತು, ಪೆಟ್ರೋಲ್ ಆಯಿತು, ಡೀಸೆಲ್ ಆಯಿತು. ಡೀಸೆಲ್ ಮತ್ತು ಪೆಟ್ರೋಲ್ ಪ್ರೈಸ್ ಹೆಚ್ಚಾದರೆ ಆಟೋಮೆಟಿಕ್ ಆಗಿ ಪ್ರೈಸ್ ರೈಸ್, ಆಟೋಮೆಟಿಕ್ ಆಗಿ ಪ್ರೈಸ್ ರೈಸ್, ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಹೆಚ್ಚಾಗ್ತದೆ, ಪ್ರೊಡಕ್ಷನ್ ಕಾಸ್ಟ್ ಹೆಚ್ಚಾಗ್ತದೆ, ಎವ್ರಿವೇರ್. ಅದು ಇಂಡೈರೆಕ್ಟ್ ಆಗಿ ಬೀಳುವುದು ಜನಸಾಮಾನ್ಯನ ತಲೆ ಮೇಲೆ. ಯಾವುದೇ ಒಂದು ಇಲ್ಲಿ ಈ ಪ್ರೈಸ್ ರೈಸ್ ಹೆಚ್ಚಾದ ಕೂಡಲೇ transportation, petrol, diesel main automatically ಜಾಸ್ತಿ ಆಗುದು ನಿಮ್ಮ ಜನಸಾಮಾನ್ಯನ ಮೇಲೆ. ಆದ್ದರಿಂದ ಕೇಂದ್ರ ಸರ್ಕಾರದ ಈ ತಪ್ಪು ನೀತಿಯನ್ನು ಕಾಂಗ್ರೆಸ್ ಪಕ್ಷ ಕರ್ನಾಟಕದಾದ್ಯಂತ ನಾವು ವಿರೋಧಿಸುತ್ತಿದ್ದೇವೆ. ಅದನ್ನು ಅವರು ಕೂಡಲೇ ಈ ನಮ್ಮ crude oil price ಎಷ್ಟುಂಟು ಅದಕ್ಕೆ ಹೊಂದಾಣಿಕೆ ಮಾಡಿಕೊಂಡು ಗ್ಯಾಸ್ ಪ್ರೈಸ್ ಮತ್ತು ಪೆಟ್ರೋಲ್ ಡೀಸೆಲ್ ಪ್ರೈಸ್ ಕೂಡಲೇ ಅವರು ಕಡಿಮೆ ಮಾಡಬೇಕು ಅಂತೇಳಿ ಒತ್ತಾಯ ಮಾಡ್ತಾ ನನ್ನ ಈ
ಸಾವಿರ ಕಟ್ಟುವುದು ಜನರಿಗೆ ಒಂದು ತಲೆಯಲ್ಲಿ ಹಾಕಿದ್ರು, ನೀವು ಇಷ್ಟು ಕಟ್ಟಬೇಕು, ಇಷ್ಟು ನಿಮ್ಗೆ ವಾಪಸ್ ಬರುತ್ತೆ ಅಂತ ರಿಟರ್ನ್. ಅಂದ್ರೆ ಜನರಿಗೆ ಅಡಿಕ್ಟ್ ಮಾಡಿದ್ರೆ ಒಂದ್ಸಲ ಒಂದ್ ಸಿಲಿಂಡರ್ ತಗೊಳ್ಬೇಕಾದ್ರೆ 1,000 ಕೊಡುವುದು ಜನರಿಗೆ ಹ್ಯಾಬಿಟ್ ಆಗುತ್ತೆ. ಕಾಮನ್ ಜನರಿಗೆ ಎಷ್ಟು ಸಿಲಿಂಡರ್ ಬಂದ್ರೆ ಅದು ಬಡ ಜನರು 1,000 ರೂಪಾಯಿ ಕಟ್ಟಿರ್ತಾರೆ, ಅದು ಆಮೇಲೆ ಅವರು ನಿಮ್ಗೆ ಅಕೌಂಟ್ಗೆ ವಾಪಸ್ ಕಳಿಸಿ ಅಂತ ಹೇಳಿದ್ರು. ಮಾಡ್ತಾ ಬರ್ತಾ ಇದೆ. ಜನರಿಗೆ ಯಾವ ತರ ಮೋಸ ಮಾಡಿದ್ದಾರೆ ನೋಡಿ. ಯಾವ ತರ ಮೋಸ, ಯಾಕಂದ್ರೆ ಜನರಿಗೆ ಅಡಿಕ್ಟ್ ಮಾಡಿ ಜನರಿಂದ ದುಡ್ಡು ತಗೊಳ್ತಾ ಇದ್ದಾರೆ. ಅಂದ್ರೆ ಎಂಥ ಮೋಸ ಅಂದ್ರೆ ಇದು ಸಾಮಾನ್ಯ ಜನರ ತಲೆ ಇಲ್ಲ, ಅದ್ರ ಹಿಂದೆ ದೊಡ್ಡ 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 ಇವ್ರದ್ದು ತಲೆ ಇರಬಹುದು.
ಗ್ಯಾರಂಟಿ ಸಮಿತಿಯ ತಾಲೂಕು ಅಧ್ಯಕ್ಷ ರಾಜೇಂದ್ರ ರಾಣೆ, ಸಲೀಂ ಯೂಸುಫ್, ಶಂಕರ ಗುನುಗಿ, ರೋಹಿದಾಸ್ ನಾಯ್ಕ್, ಚಂದ್ರಕಾಂತ್ ನಾಯ್ಕ್, ಗಣಪತಿ ಕೂಡ್ತಾಲ್ಕರ್, ರವಿಕಾಂತ್ ತಳೇಕರ್, ಶಶಾಂಕ ಶೇಜ್ವಾಡ್ಕರ್, ಅಬ್ದುಲ್ ಶೇಖ್ ಇದ್ದರು. Canara Plus News, Karwar.